ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಎಪ್ಪತ್ತೆಂಟನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಸಿದ್ದಣ್ಣ, ಇವರು ನಮ್ಮ ಲಾಯರು, ನಮ್ಮ ಪರವಾಗಿ ನಿಮ್ಮ ಹತ್ರ ಮಾತಾಡೋಕ್ಕೆ ಬಂದಿದ್ದಾರೆ, ಸೌಭಾಗ್ಯಮ್ಮ ಸಿದ್ದಣ್ಣನ ಮುಂದೆ ಕುಳಿತು ಹೇಳಿದರು. ಲಾಯರ್ ನಾಗರಾಜ್ ಜೊತೆ ಆದಿತ್ಯ ಹಾಗೂ ಅದಿತಿ ಕೂಡ ಸೌಭಾಗ್ಯನವರ ಜೊತೆ ಬಂದಿದ್ದರು. ಇದೇನು ಸೌಭಾಗ್ಯಮ್ಮ, ಲಾಯರು ಕೋರ್ಟು ಇದೆಲ್ಲ ಯಾಕೆ? ಆ ಪತ್ರದಾಗೆ ಎಲ್ಲ ಸರಿಯಾಗಿ ಅದಲ್ಲ, ಅದಕ್ಕೆ ಲಾಯರ್ ಯಾಕೆ? ಸಿದ್ದಣ್ಣ ಇವರ ಜೊತೆ ಲಾಯರ್ ನಿರೀಕ್ಷೆ ಮಾಡಿರಲಿಲ್ಲ. ಇಲ್ಲ ಸಿದ್ದಣ್ಣ, ಈ ಪತ್ರ ಸಿಂಧು ಆಗೋದಿಲ್ಲ ಅಂತ ಇದ್ದಾರೆ ನಮ್ಮ ಲಾಯರು. ಓ, ಏನು ಸೌಭಾಗ್ಯಮ್ಮ, ನಿನ್ನ ಗಂಡ ನನ್ನ ತಾವ ಸಾಲ ತಗೊಳ್ಳುವಾಗ ಈ ಲಾಯರ್ನೇ ಬಂದಿದ್ನೇನು? ಹಂಗೆ ಝಣ ಝಣ ಅಂತ ಕಾಸು ಎಣಿಸ್ಕೊಂಡು ಹೊಂಟೋಗ್ಬಿಟ್ಟ ಕೃಷ್ಣಪ್ಪ. ಈಗ ದುಡ್ಡು ವಾಪಸ್ ಮಡ್ಗಿ ಅಂದಾಗ ಲಾಯರಿ ಕೋರ್ಟು ಎಲ್ಲ ಗೆಪ್ತಿಗೆ ಬಂದ್ರಾ? ನಾನು ಇವ್ರ ತಾವೆಲ್ಲ ಮಾತಾಡೋಕ್ಕಿಲ್ಲ, ಸುಮ್ಮನೆ ದುಡ್ಡು ಮಡ್ಗು, ಇಲ್ಲ ತ್ವಾಟ ಬರ್ಕೊಡು ಎಂದು ಜೋರಾಗಿಯೇ ಗದರಿದ ಸಿದ್ದಣ್ಣ. ಹಂಗಲ್ಲ ಸಿದ್ದಣ್ಣ ಎಂದು ಹೇಳಲು ಹೊರಟ ಸೌಭಾಗ್ಯಮ್ಮನವರ ಮಾತು ತಡೆದ ಸಿದ್ದಣ್ಣ, ಆ ಕೃಷ್ಣಪ್ಪ ಏನೋ ನ್ಯಾಯ ನೀತಿ ಇಲ್ಲದೆ ಇರೋ ಸೂ, ನೀನಾದರೂ ವಸಿ ನ್ಯಾಯವಂತೆ ಅಂದ್ಕೊಂಡಿದ್ದೆ, ಆದರೆ ನೀನು ಆ ಬಡ್ಡಿ ಐದನ್ ಎಂಡ್ರೆ ಅಲ್ವಾ, ಅದಕ್ಕೆ ನನ್ನ ತಲೆ ಮ್ಯಾಗೆ ಚಪ್ಪಡಿ ಎಳೆಯೋಕ್ಕೆ ಈ ವಯ್ಯನ ಜೊತೆ ಬಂದಿರಿ ಎಂದು ಬಾಯಿ ಮುಂದೆ ಮಾಡಿದಾಗ ಆದಿತ್ಯನಿಗೆ ಸಿಟ್ಟು ತಡೆಯದಾಯಿತು. ತನ್ನ ಅಮ್ಮನ ಮೇಲೆ ಜೋರು ಮಾಡಿದ ಸಿದ್ದಣ್ಣನನ್ನು ಹೊಡೆಯಲು, ಏ ಸಿದ್ದಣ್ಣ, ಮಾತಿನ ಮೇಲೆ ನಿಗಾ ಇರಲಿ ಎಂದು ಹೇಳುತ್ತಾ ಅವನ ಮೈಮೇಲೇ ಏರಿ ಹೋದ. ಸಿದ್ದಣ್ಣನ ಜೊತೆಯಲ್ಲೇ ಇದ್ದ ಇಬ್ಬರು ಆಳುಗಳು ಆದಿತ್ಯನ ಮೇಲೆ ಹಲ್ಲೆಗೆ ಮುಂದಾದರು. ಆದಿ! ಸಣ್ಣಗೆ ಚೀರಿದರು ಸೌಭಾಗ್ಯಮ್ಮ ಹಾಗೂ ಅದಿತಿ. ಅವರ ಕೂಗನ್ನು ಕೇಳಿ ಎರಡು ಹೆಜ್ಜೆ ಹಿಂದಿಟ್ಟ ಆದಿ. ಓಹೋ, ಏನಾದಿತ್ಯ, ಕೈ ಭಾರಿ ಮುಂದಾಗದೆ? ನಮ್ಮ ಕಡೆಯವರು ಏನು ಕೈಗೆ ಬಳೆ ತಟ್ಕೊಂಡಿಲ್ಲ, ಗ್ಯಪ್ತಿ ಮಡ್ಕೋ ವ್ಯಂಗ್ಯವಾಗಿ ಹೇಳ್ದ ಸಿದ್ದಣ್ಣ. ಆದಿ ಸಿಟ್ಟಿನಿಂದ ಬುಸುಗುಡುತ್ತಿದ್ದ. ಆದಿ ಪ್ಲೀಸ್, ಸ್ವಲ್ಪ ಸುಮ್ಮನೆ ಇರಿ ಎಂದು ಸಮಾಧಾನ ಮಾಡಿದ ಅದಿತಿ, ನೋಡಿ ಸಿದ್ದಣ್ಣ, ನಮಗೆ ಲಾಯರ್ ಬೇಕು ಅನಿಸಿದೆ, ನಾವು ಕರ್ಕೊಂಡು ಬಂದಿದ್ದೀವಿ, ಇವರ ಮುಂದೆನೇ ಎಲ್ಲ ಮಾತುಕತೆ ಆಗಲಿ ಎಂದಳು. ನಾನು ದುಡ್ಡು ಕೊಡೋವಾಗ ಯಾವ ಲಾಯರಿನೂ ಇಟ್ಕೊಂಡು ಕೊಟ್ಟಿರಲಿಲ್ಲ, ಈಗಲೂ ಯಾವ ಲಾಯರಿನೂ ಬೇಡ. ನೀವು ಹಾಗೆ ಹೇಳೋದಾದರೆ ನಾವು ಭಂಡ್ತನದಲ್ಲೇ ಉತ್ತರ ಕೊಡಬೇಕಾಗುತ್ತೆ. ನೀವು ದುಡ್ಡು ಕೊಡೋವಾಗ ನಾವು ಕೂಡ ಯಾರೂ ಇರಲಿಲ್ಲ, ನೀವು ಯಾರ ಹತ್ರ ಕೊಟ್ಟಿದ್ದೀರೋ ಅವರನ್ನೇ ಕೇಳ್ಕೊಳ್ಳಿ ಹೋಗಿ ಅಂತ ನಾವು ಹೇಳಬೇಕಾಗುತ್ತೆ.
ನೀವು ಹಂಗೆ ಹೇಳ್ಬಾರ್ದು ಅಂತಲೇ ಅಲ್ವಾ ಪತ್ರಕ್ಕೆ ರುಜು ಮಾಡಿಸ್ಕೊಂಡಿರೋದು ಎಂದ ಸಿದ್ದಣ್ಣನ ಕಡೆ ನೋಡಿ ಸಣ್ಣ ನಗೆ ಬೀರಿದ ನಾಗರಾಜ್, ಆದರೆ ಈ ತೋಟ ಕೇವಲ ಕೃಷ್ಣಪ್ಪ ಅವ್ರಿಗೆ ಮಾತ್ರ ಸೇರಿದ್ದಲ್ಲ ಸಿದ್ದಣ್ಣ, ಅದು ಪಿತ್ರಾರ್ಜಿತ ಆಸ್ತಿ. ಅದನ್ನು ಮಾರಬೇಕಾದ್ರೆ ಕೃಷ್ಣಪ್ಪನ ಸಹಿ ಜೊತೆಗೆ ಆದಿತ್ಯ, ಅನನ್ಯ ಹಾಗೆ ಅಭಯ್ ಅವ್ರ ಸಹಿ ಕೂಡ ಬೇಕಾಗುತ್ತೆ. ಈ ಮೂರು ಜನದ ಸಹಿ ಇಲ್ಲದೆ ಈ ಪತ್ರಕ್ಕೆ ಬೆಲೆನೇ ಇಲ್ಲ ಎಂದರು. ಅದೇಂಗೆ ಬೆಲೆ ಇಲ್ಲ? ಇದೇನು ಮಾತು ಅಂತ ಆಡಿರಿ? ಸೌಭಾಗ್ಯಮ್ಮ, ನೀವು ಮಾತಾಡಿ. ನಾನು ದುಡ್ಡು ಕೊಟ್ಟಿರೋದು ನಿಮ್ಮ ಗಂಡಂಗೆ. ಈ ಚಿಳ್ಳೆ ಪಿಳ್ಳೆಗಳ ಹತ್ರ ಎಲ್ಲ ನಂಗೆ ಮಾತು ಬೇಡ. ನೀವು ಹೇಳಿ, ನಾನು ದುಡ್ಡು ಕೊಟ್ಟಿರೋದು ಸುಳ್ಳಾ? ಲಾಯರ್ ಹಾಗೂ ಅದಿತಿ ಬಳಿ ಮಾತನಾಡೋದು ಬೇಡ ಎಂಬಂತೆ ಸೌಭಾಗ್ಯನವರ ಬಳಿ ಹೇಳಿದ ಸಿದ್ದಣ್ಣ. ನೀವು ದುಡ್ಡು ಕೊಟ್ಟಿದ್ದು ಸುಳ್ಳು ಅಂತಿಲ್ಲ ಸಿದ್ದಣ್ಣ, ಆದರೆ ಅದಕ್ಕೆ ತೋಟ ಬರೆಸ್ಕೊಳ್ತಾ ಇರೋದು ಅನ್ಯಾಯ ಅಂತ ಇದ್ದೀನಿ ಅಷ್ಟೇ. ಇಪ್ಪತ್ತೈದು ಲಕ್ಷಕ್ಕೆ ಎಂಬತ್ತು ಲಕ್ಷ ಬೆಲೆ ಬಾಳೋ ಭೂಮಿ, ಅದು ಅನ್ಯಾಯ. ಐವತ್ತು ಕೊಡ್ತಾ ಇದ್ದೀನಲ್ಲವಾ ರಾಗ ಹೇಳ್ದ ಸಿದ್ದಣ್ಣ. ಬ್ಯಾಡ ಸಿದ್ದಣ್ಣ, ನಾವು ತೋಟ ಮಾರೋದೇ ಇಲ್ಲ, ನಿಮ್ಮ ಹಣನ ವಾಪಸ್ ಕೊಟ್ಬಿಡ್ತೀವಿ ಸೌಭಾಗ್ಯಮ್ಮ ಹೇಳಿದಾಗ ಒಂದು ಕ್ಷಣ ಅವಕ್ಕಾದ ಸಿದ್ದಣ್ಣ. ಸುಲಭವಾಗಿ ದಕ್ಕುವುದು ಎಂದುಕೊಂಡ ಜಮೀನು ಕೈಬಿಟ್ಟು ಹೋಗ್ತಾ ಇರೋದು ಬೇಸರವಾದರೂ ತನ್ನ ಹಣ ತನಗೆ ಬರುತ್ತದಲ್ಲ ಎಂಬ ಸಮಾಧಾನದಿಂದ, ಸರಿ ಹಂಗಾರೆ ದುಡ್ಡು ಕೊಟ್ಬಿಡಿ, ಮತ್ತು ಬೇರೆ ಮಾತೇ ಬೇಕಿಲ್ವಲ್ಲ, ಹೀಗೆ ನಿಂತ ಕಾಲ ಮೇಲೆ ಕೊಡಿ ಅಂದರೆ ನಮಗೂ ಆಗಲ್ಲ ಸೌಭಾಗ್ಯಮ್ಮ ಹೇಳಿದಾಗ, ತಕಾಳಪ್ಪ, ಇದೇ ನ್ಯಾಯ ನಿಮ್ಮದು ಅಂತೀನಿ. ಇತ್ಲಾಗ ದುಡ್ಡು ಕೊಡಲ್ಲ, ಅತ್ಲಾಗೆ ಜಮೀನು ಬಿಟ್ಕೊಡಲ್ಲ, ಹಿಂಗಾದ್ರೆ ಹೆಂಗೆ? ಸೌಭಾಗ್ಯಮ್ಮ ಸಮಾಧಾನದ ದನಿಯಲ್ಲಿ, ನಾವು ಹೇಳೋ ಮಾತು ಕೇಳಿ ಸಿದ್ದಣ್ಣ, ನಾನು ನನ್ನ ಮಕ್ಕಳು ಸೇರಿ ಒಂದು ಪತ್ರ ಬರ್ಕೊಡ್ತೀವಿ. ಆ ಪತ್ರ ಇಟ್ಕೊಂಡು ನೀವು ನಮಗೆ ತೋಟದ ದಾಖಲೆ ಪತ್ರ ವಾಪಸ್ ಕೊಡಿ. ಹತ್ತು ದಿನದೊಳಗೆ ನಿಮ್ಮ ಹಣ ಬಡ್ಡಿ ಸಮೇತ ತೀರಿಸ್ತೀವಿ ಎಂದರು. <laughs> ಜೋರಾಗಿ ನಕ್ಕರು ಸಿದ್ದಣ್ಣ. ಯವ್ವ, ನಿನ್ನ ಕಣ್ಣಿಗೆ ನಾನು ಹೆಂಗೆ ಕಾಣ್ತೀನಿ? ದುಡ್ಡು ಕೊಟ್ಟು ಪತ್ರನೂ ವಾಪಸ್ ಕೊಟ್ಟು ಏನಂತ ಅಂದ್ಕೊಂಡಿರಿ ನೀವು ನನ್ನ? ಆಗಾಕಿಲ್ಲ, ನಾನು ಪತ್ರ ಕೊಡಾಕಿಲ್ಲ. ಹಾಗಿದ್ರೆ ಸರಿ, ನಾವು ದುಡ್ಡು ಕೂಡ ಕೊಡಲ್ಲ, ನೀವು ಕೋರ್ಟ್ ಮೂಲಕ ಬನ್ನಿ ಲಾಯರ್ ನಾಗರಾಜ್ ಹೇಳಿದರು. ಸಿದ್ದಣ್ಣನ ಮುಖ ಕಳೆಗುಂದಿತು. ಇದೇನು ಸೌಭಾಗ್ಯಮ್ಮ, ನಾವು ಒಂದೇ ಊರವರಲ್ವಾ? ಕೋರ್ಟು ಕಚೇರಿ ಅಂತ ಅಲಿತಾ ಕೂರಕ್ಕಾದೀತೆ? ನಾನು ಯಾವ ನಂಬಿಕೆ ಮೇಲೆ ಪತ್ರ ಕೊಡಲಿ? ಕೊನೆಗೂ ಸೋತು ಬಂದರು ಸಿದ್ದಣ್ಣ. ಎಲ್ಲ ಸೇರಿ ಸಿದ್ದಣ್ಣನನ್ನು ಒಪ್ಪಿಸಿ ಪತ್ರ ಹಿಡಿದು ಮನೆಗೆ ಬಂದಾಗ ಸೌಭಾಗ್ಯಮ್ಮ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು.
ಅತ್ಗೆ, ಇನ್ನೂ ನಿಮ್ಮ ಕೋಪ ಕಡಿಮೆ ಆಗಿಲ್ವಾ? ರತ್ನಮ್ಮ ಲತಾ ಅವರ ಬಳಿ ಬಂದು ಕೇಳುತ್ತಿದ್ದಳು. ಸಿದ್ಧುವಿನ ಮದುವೆ ಅದಿತಿ ಜೊತೆ ನಡೆಯದೇ ಇರಲು ರತ್ನಳೇ ಕಾರಣ ಎಂದು ತಿಳಿದ ಕ್ಷಣದಿಂದ ಲತಾ ರತ್ನರನ್ನು ದೂರವೇ ಇಟ್ಟಿದ್ದರು. ನೋಡ್ ರತ್ನ, ನಾನು ಅವತ್ತೇ ಹೇಳಿದ್ದೀನಿ, ಇನ್ಮೇಲೆ ನನ್ನ ಮನೆ ಕಡೆ ತಲೆ ಹಾಕಬೇಡ ನೀನು ಅಂತ. ನನಗೂ ನಿನಗೂ ಇನ್ಯಾವ ಸಂಬಂಧನೂ ಇಲ್ಲ, ಹೊರಡು ಇಲ್ಲಿಂದ ಎಂದರು ಸಿಟ್ಟಿನಲ್ಲಿ. ಅತ್ಗೆ, ನಂಗೆ ನಿಮ್ಮನ್ನು ಬಿಟ್ಟರೆ ತವರು ಅಂತ ಯಾರಿದ್ದಾರೆ ಹೇಳಿ? ಏನೋ ಒಂದು ತಪ್ಪಾಗಿ ಹೋಯಿತು. ಗಂಡನ ಮನೆ ತವ್ರ ಮನೆ ಎರಡೂ ಚೆನ್ನಾಗಿರಲಿ ಅಂತ ಆಸೆ ಪಟ್ಟೆ, ಅದು ಏನೇನೋ ಆಗೋಯ್ತು, ತಪ್ಪಾಯಿತು ಅದಕ್ಕೆ ಎಂದಾಗಲೂ ಲತಾ ಏನೂ ಹೇಳದೆ ಅಲ್ಲಿಂದ ಎದ್ದು ಹೋದರು. ಅವರ ಹಿಂದೆಯೇ ನಡೆದ ರತ್ನ, ಹಂಗೆ ನೋಡಿದ್ರೆ ನೀನು ನಂಗೆ thanks ಹೇಳಬೇಕು ಗೊತ್ತಾ ಅತ್ಗೆ? ಯಾಕೋ ನಿಂಗ್ಯಾಕೆ thanks ಹೇಳಬೇಕು? ಹುಬ್ಬೆತ್ತಿ ಕೇಳಿದರು ಲತಾ. ನೋಡು, ಆ ಹುಡುಗಿ ಸೌಭಾಗ್ಯಮ್ಮನ ಮನೆಗೆ ಕಾಲಿಟ್ಟಿದ್ದೇ ಇಟ್ಟಿದ್ದು, ಅವರು ಎಲ್ಲ ಕಳ್ಕೊಂಡು ಬೀದಿಗೆ ಬಿದ್ದರು. ಅಂತ ಕೆಟ್ಟ ಕಾಲ್ಗುಣದ ಹುಡುಗಿ ನಿನ್ನ ಮನೆಗೆ ಬಂದಿದ್ರೆ ನೀನು ಏನೇನು ಅನುಭವಿಸ್ಬೇಕಾಗ್ತಿತ್ತೋ ಏನೋ. ಅದಕ್ಕೆ ದೊಡ್ಡೋರು ಹೇಳೋದು ಆಗೋದೆಲ್ಲ ಒಳ್ಳೆದಕ್ಕೆ ಅಂತ ಇಷ್ಟುದ್ದ ಮಾತನಾಡಿದಳು ರತ್ನ. ನಿಜ ರತ್ನ, ಆಗೋದೆಲ್ಲ ಒಳ್ಳೆಯದಕ್ಕೆ. ಆ ಹುಡುಗಿ ಈ ಮನೆಗೆ ಬಂದುಬಿಟ್ಟಿದ್ರೆ ಪಾಪ ಆದಿ ಬೀದಿಗೆ ಬೀಳ್ತಿದ್ದ. ಆದರೆ ಅದಿತಿ ಅವಳು ಅನ್ ಅವನ ಕೈ ಹಿಡಿದಿದ್ರಿಂದ ಇಡೀ ಆಸ್ತಿ ಉಳಿಸ್ಕೊಟ್ಲು. ಸೌಭಾಗ್ಯಮ್ಮನ ಪುಣ್ಯ ದೊಡ್ಡದು, ಮನೆ ಬೆಳಗೋ ಸೊಸೆ ಸಿಕ್ಲು. ಅವಳಿಂದ ಅನು ಮದುವೆ ಕೂಡ ಸುಸೂತ್ರವಾಗಿ ನಡೀತು. ಈಗ ಸಾಲ ಇದ್ದರೂ ದುಡ್ದು ತೀರಿಸ್ತೀನಿ ಅನ್ನೋ ಧೈರ್ಯ ಇರೋ ಹುಡುಗಿ ಮನೇಲಿದ್ದಾಳೆ. ಆದಿ ಪುಣ್ಯವಂತ ಎಂದರು ಲತಾ. ಕೃಷ್ಣಪ್ಪ ಆಸ್ತಿ ಪೂರ್ತಿ ಕಳೆದದ್ದನ್ನೇ ನೆಪ ಮಾಡಿ ಮತ್ತೆ ತವರ ಮನೆ ಸೇರಲು ಬಂದಿದ್ದ ರತ್ನ ಬಂದ ದಾರಿಗೆ ಸುಂಕವಿಲ್ಲ ಎಂದು ವಾಪಸ್ ಹೋದಳು. ಮುಂದೆ ಏನು ಮಾಡೋದು? ಅದಿತಿಯನ್ನು ಕೇಳಿದರು ಸೌಭಾಗ್ಯಮ್ಮ. ಈ ತೋಟನಂತೂ ಏನೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇದು ಮಾವನ ಹೆಸರಲ್ಲಿದೆ. ಈಗ ನಿಮ್ಮ ಹೆಸರಲ್ಲಿರೋ ತೋಟನ ಬ್ಯಾಂಕಲ್ಲಿ ಅಡ ಇಟ್ಟರೆ ಕೃಷಿ ಸಾಲ ಸಿಗುತ್ತೆ, ಅದಕ್ಕೆ ಬಡ್ಡಿ ಕೂಡ ಕಡಿಮೆ. ಆ ಸಾಲ ತಗೊಂಡು ಸಿದ್ದಣ್ಣನ ಸಾಲ ತೀರಿಸ್ಬಿಡೋಣ. ಪ್ರತಿ ತಿಂಗಳು ಒಂದಿಷ್ಟು ಸಾಲದ ಬಾಬ್ತಿಗೆ ದುಡ್ಡು ಕೊಡ್ತಾ ಹೋಗೋಣ ಅಷ್ಟೆ ಎಂದಳು. ಅಂತೂ ನೀನು ಧೈರ್ಯ ಮಾಡಿದ್ದಕ್ಕೆ ನಮ್ಮ ತೋಟ ಮನೆ ಎರಡೂ ಉಳೀತು ಅದಿತಿ. ಇಲ್ಲಾಂದರೆ ಎಲ್ಲ ಕಳ್ಕೊಂಡು ಬೀದಿಗೆ ಬಿದ್ದುಬಿಡ್ತಾ ಇದ್ವಿ. ಆ ದೇವರು ನಮ್ಮ ಮನೆಗೆ ನಿನ್ನಂಥ ಧೈರ್ಯಲಕ್ಷ್ಮಿನೇ ಬೇಕು ಅಂತ ನಿನ್ನನ್ನು ಆದಿ ಜೊತೆ ಮಾಡಿದ್ನೋ ಏನೋ. ಸೆರಗು ಕಣ್ಣಿಗೆ ಹಚ್ಚಿದರು ಸೌಭಾಗ್ಯಮ್ಮ. ಅತ್ತೆ ಪ್ಲೀಸ್ ನೀವು ಅಳಬೇಡಿ, ಈಗೆಲ್ಲ ಒಂದು ಹಂತಕ್ಕೆ ಬಂತಲ್ಲ ಬಿಡಿ ಎಂದು ಸಮಾಧಾನ ಮಾಡಿದಳು ಅದಿತಿ. ದಿನಗಳು ಉರುಳುತ್ತಿತ್ತು. ಸಿದ್ದಣ್ಣನ ಸಾಲ ತೀರಿಸಿ ಋಣಮುಕ್ತರಾಗಿದ್ದರು ಆದಿ ಅದಿತಿ.
ಅದಿತಿ ಆದಿಯ ಕಾಲೇಜ್ ನಳಂದ ಯೂನಿವರ್ಸಿಟಿಯಲ್ಲೇ ಇಂಗ್ಲೀಷ್ ಲೆಕ್ಚರರ್ ಆಗಿ ಕೆಲಸ ಮಾಡಲು ಪ್ರಾರಂಭಿಸಿದ್ದಳು. ಬರುವ ಸಂಬಳದಲ್ಲಿ ಮನೆ ಖರ್ಚು, ಬ್ಯಾಂಕ್ ಸಾಲದ ಬಾಬ್ತು ಎಲ್ಲ ಸರಿದೂಗಿಸಿಕೊಂಡು ಹೋಗುತ್ತಿದ್ದರು ದಂಪತಿಗಳು. ಆದ್ಯ ಹೊರಡಲು ಇನ್ನು ನಾಲ್ಕೇ ದಿನ ಬಾಕಿಯಿತ್ತು. ಆದ್ಯ, ನಿನ್ನ ಪ್ಯಾಕಿಂಗ್ ಎಲ್ಲ ಮುಗೀತಾ? ಕೇಳಿದಳು ವಾರಿಜ. ಆಲ್ಮೋಸ್ಟ್ ಆಗಿದೆ ಅಮ್ಮ, ಉಳಿದಿದ್ದು ಈಗ ಮುಗಿಸ್ತೀನಿ ಎನ್ನುತ್ತಾ ಕೋಣೆ ಹೊಕ್ಕಿ ಕುಳಿತಳು. ಕಬೋರ್ಡ್ ತೆರೆದು ಕುಳಿತವಳಿಗೆ ಒಂದೊಂದು ಬಟ್ಟೆ ತೆಗೆದಾಗಲೂ ಒಂದೊಂದು ನೆನಪು ಉಕ್ಕಿ ಬರುತ್ತಿತ್ತು. ಓಹ್, ಇದು ಅದಿತಿ ಅವಳ ಮೊದಲ ಸ್ಯಾಲ್ರಿಲಿ ಕೊಡಿಸಿದ್ದು. ತನ್ನ ಫೇವ್ರೆಟ್ ಬ್ಲೂ ಕಲರ್ ಡ್ರೆಸ್ ಅಪ್ಪಿ ಹಿಡಿದಳು. ಅಕ್ಕ, I miss you. ಈಗ ನೀನು ನನ್ನ ಜೊತೆ ಇರಬೇಕಾಗಿತ್ತು. ನಾನು ಹೊರಡೋ ಮುಂಚೆ ನಿನ್ನ ಜೊತೆ ಎಷ್ಟೊಂದು ಮಾತಾಡಬೇಕಾಗಿತ್ತು, ಶಾಪಿಂಗ್ ಮಾಡಬೇಕಿತ್ತು, ಗೋಲ್ಗಪ್ಪ ತಿನ್ನಬೇಕಿತ್ತು. ಅಕ್ಕನ ನೆನಪಲ್ಲಿ ಕಣ್ಣು ಹಸಿ ಹಸಿ. ಜೊತೆಗಿದ್ದಾಗ ಒಡಹುಟ್ಟಿದವರಿಗಿಂತ ಹೆಚ್ಚಾಗಿ ಗೆಳತಿಯರಾಗಿ ಇದ್ದ ಇಬ್ಬರು ಈಗ ಮದುವೆ, ಓದಿನ ನೆಪದಲ್ಲಿ ದೂರವಾಗಿದ್ದರು. ದೇಹ ದೂರವಾದರೂ ಮನಸ್ಸು ಹತ್ತಿರವಾಗಿಯೇ ಇದೆ ಎಂದುಕೊಂಡರೂ ಆದಿ ಎಂಬ ತೆಳ್ಳನೆಯ ಪರದೆ ಇಬ್ಬರ ನಡುವೆ ಹರಡಿತ್ತು. ಕಾಲ ಸಾಗುತ್ತಾ ಆ ಪರದೆ ಕೂಡ ಮಾಯವಾಗಬಹುದೇನೋ. ದೇವ್ರೇ, ಈ ಡ್ರೆಸ್ ಹೇಗೆ ಬಿಟ್ಟು ಹೋಗೋದು? ಇದು ಅಪ್ಪ ಪ್ರೀತಿಯಿಂದ ತಂದ ಮೊದಲನೇ ಟೀ ಶರ್ಟ್. ಅಯ್ಯೋ, ಇದು ಅಮ್ಮನ ಸೀರೆಯಿಂದ ಹೊಲಿಸ್ಕೊಂಡಿದ್ದು. ಒಂದೊಂದು ಡ್ರೆಸ್ ತೆಗೆದಾಗಲೂ ಒಂದೊಂದು ನೆನಪು ನುಗ್ಗಿ ಬರುತ್ತಿತ್ತು. ಆಗಲೇ ಅವಳ ಕಣ್ಣಿಗೆ ಬಿದ್ದಿತ್ತು ಆ ಲಂಗ ದಾವಣಿ. ಕೆನೆ ಬಣ್ಣದ ಲಂಗಕ್ಕೆ ತಿಳಿನೀಲಿ ಬಣ್ಣದ ಅಂಚಿದ್ದು ಅದೇ ಬಣ್ಣದ ದಾವಣಿ. ಸೋದರ ಮಾವ ವಾಗೀಶ್ ಕೊಡಿಸಿದ್ದ ಮೊದಲ ಲಂಗ ದಾವಣಿ. ಅದನ್ನು ಕೈಯಲ್ಲಿ ಹಿಡಿದಳು ಆದ್ಯ. ಅವಳಿಗೆ ಆ ಬಟ್ಟೆ ನೋಡುತ್ತಾ ಇದ್ದಂತೆ ಆದಿಯ ನೆನಪು ತೇಲಿ ಬಂದಿತ್ತು. ಮೊದಲ ಬಾರಿ ಆ ಬಟ್ಟೆ ಧರಿಸಿದ್ದಾಗ ಆದಿ ಕೂಡ ಅದೇ ಬಣ್ಣದ ಶರ್ಟ್ ಧರಿಸಿದ್ದು, ಆ ಬಟ್ಟೆಯ ಮೇಲೆ ಎಣ್ಣೆ ಚೆಲ್ಲಿ ಮತ್ತೆಂದೂ ಧರಿಸದ ಹಾಗೆ ಆ ಬಟ್ಟೆ ಹಾಳಾಗಿದ್ದು ಎಲ್ಲ ನೆನಪಾಯಿತು. ದೇವರು ಅವತ್ತೇ ನಂಗೆ ಸಿಗ್ನಲ್ ನೀಡಿದ್ದ, ನಾನು ಆದಿತ್ಯನ ಜೋಡಿ ಅಲ್ಲ ಅಂತ. ಆದರೆ ನಾನೇ ಅರ್ಥ ಮಾಡ್ಕೊಳ್ಳಿಲ್ಲ. ಮತ್ತೊಂದು ನಿಟ್ಟುಸಿರು ಅವಳ ಖಾತೆಗೆ ಜಮೆಯಾಯಿತು. ಅದೇಕೋ ಆ ಬಟ್ಟೆ ತನ್ನ ಬಳಿ ಇರುವುದು ಬೇಡ ಎನಿಸಿ ಸೀದಾ ಬಾತ್ರೂಮ್ಗೆ ಹೋಗಿ ಅದನ್ನು ಸುಟ್ಟು ಬಿಟ್ಟಳು. ಬೂದಿ ಕೂಡ ಉಳಿಯದಂತೆ ಫ್ಲಶ್ ಮಾಡಿದವಳ ಮನ ಹಗುರವಾದಂತೆನಿಸಿತು. ಕೆಲವೊಮ್ಮೆ ಫಿಲ್ಮಿ ಟ್ರಿಕ್ ಕೂಡ ಕೆಲಸ ಮಾಡುತ್ತೆ. Good Aadya, you did a good job ಎಂದು ತನ್ನ ಬೆನ್ನನ್ನು ತಾನೇ ತಟ್ಟಿಕೊಂಡಳು. ನಿಧಾನವಾಗಿ ಆದರೂ ಆದಿ ಆದ್ಯಾಳ ಮನದಿಂದ ಮರೆಯಾಗುತ್ತಿದ್ದ. ಅಲ್ಲಿ ಊಟ ತಿಂಡಿಗೆಲ್ಲ ಏನು ಮಾಡ್ತೀಯೋ? ಮಡಿಲಲ್ಲಿ ಮಲಗಿದ್ದ ಮಗನ ತಲೆನೇ ವೆರೆಸುತ್ತಾ ಕೇಳಿದಳು ಲೀಲಾ. ಅಮ್ಮ, ಅಲ್ಲಿ ಕೂಡ ಮನುಷ್ಯರೇ ಇರ್ತಾರೆ ಕಣೆ, ಮತ್ತವರೆಲ್ಲ ಗಾಳಿ ಕುಡ್ದು ಬದುಕಿಲ್ಲ. ಅವರೆಲ್ಲ ಹೊಟ್ಟೆಗೇನು ಹಾಕ್ಕೊಳ್ತಾರೋ ನಾನು ಅದನ್ನೇ ಹಾಕ್ಕೊಳ್ತೀನಿ ಅಷ್ಟೇ, ನಿರಾಳವಾಗಿ ನುಡಿದ ಸುಹಾಸ್. ಇಶಿಶೀ, ಅಲ್ಲೆಲ್ಲ ಮಾಂಸ ಮಡ್ಡಿ ಮಾತ್ರ ತಿನ್ನದಂತೆ ಕಣೋ. ಹಂಗಾರೆ ನೀನು ಅದನ್ನೇ ತಿಂತೀಯಾ? ಜಾತಿ ಕೆಡ್ತೀಯನೋ ಸತ್ತದ್ದು ಪತ್ತದ್ದು ಎಲ್ಲ ತಿಂದು.
ಮುಂದೆ ಮಾತನಾಡಲು ಆಗದಂತೆ ಲೀಲಾ ಕಣ್ಣಲ್ಲಿ ಗಂಗೆ ಬಾರೆ ತುಂಗೆ ಬಾರೆ ಆರಂಭವಾಗಿತ್ತು. ಆಯ್, ಯಾರು ಹೇಳಿದ್ದೆ ನಿಂಗಿದೆಲ್ಲ? ನಂಗೊತ್ತು, ಇದೆಲ್ಲ ನೇಹ ನಿಹಾಲ್ದೆ ಕೆಲಸ ಎಂದವ ಅವಳ ಮಡಲಿನಿಂದ ಎದ್ದು ಲೀಲಾಳ ಕಣ್ಣು ಒರೆಸಿದ. ಅಲ್ಲಿ ಕೂಡ ನಮ್ಮ ಆಹಾರ ಸಿಗುತ್ತೆ ಮಾರಾಯ್ತಿ, ನಾನು ದಿನಾ ಅನ್ನ ಮಾಡ್ಕೊಳ್ತೀನಿ, ನೀನು ನನಗೆ ಸಾರು ಚಟ್ನಿ ಗೊಜ್ಜು ಮಾಡೋದೆಲ್ಲ ಹೇಳ್ಕೊಟ್ಟಿದೀಯಲ್ಲ, ಅದನ್ನೆಲ್ಲ ಮಾಡ್ಕೋತೀನಿ ಆಯಿತಾ, ನಾನೇನು ಜಾತಿ ಕೇಳಲ್ಲ, ಹೆದರಬೇಡ ಎಂದನು. ಲೀಲಾ ಇನ್ನೂ ಅಳುತ್ತಲೇ ಇದ್ದದ್ದು ಕಂಡು, ಅಮ್ಮ ಒಂದು ಮಾತ್ರ ನಾನು ನಿಂಗೆ ಪ್ರಾಮಿಸ್ ಮಾಡಲ್ಲ ಆಯಿತಾ ಎಂದ. ಏನದು ಎಂಬಂತೆ ಮಗನನ್ನು ನೋಡಿದಳು. ನಿನ್ನ ಸೊಸೆ ಮೈಬಣ್ಣ ಅದು ಬೆಳ್ಳಗಿರ್ಬೋದು, ಕೆಂಪಗಿರ್ಬೋದು ಅಥವಾ ಮಸಿ ಬಣ್ಣ ಇರ್ಬೋದು, ಹಾಗೆ ನಿನ್ನ ಮೊಮ್ಮಕ್ಕಳ ಬಣ್ಣ ಕೂಡ ಎಂದು ಹೇಳಿದಾಗ ಪರ್ಕೆ ತರ್ತೀನಷ್ಟೇ ಎಂದು ಲೀಲಾ ಗುಡುಗಿದಳು. ಸುಹಾಸ್ ಅಲ್ಲಿಂದ ಪರಾರಿಯಾಗಿದ್ದನು. ಅಲ್ಲ ಹುಚ್ಚುಡ್ಗ, ಹಾಗೆ ಯಾವುದಾದ್ರೂ ಪರದೇಶಿ ಹುಡುಗಿನ ಕಟ್ಕೊಂಡು ಬಂದರೂ ಬಂದಾನೆ ಎಂದು ಯೋಚಿಸುತ್ತಾ ಕುಳಿತರು ಲೀಲಾ. ಊಟ ತಿಂಡಿಯ ಯೋಚನೆ ಮಾತ್ರ ಮಾಡುತ್ತಿದ್ದವರ ತಲೆಗೆ ಹೊಸದೊಂದು ಹುಳ ಬಿಟ್ಟಿದ್ದ ಸುಹಾಸ್. ಹೇಗಿದ್ದಾರೆ ನಿನ್ನ ಅತ್ತೆ ಗಂಡ ಎಲ್ಲ? ಪಂಕಜ ವಿಚಾರಿಸಿಕೊಂಡರು ಮಗಳನ್ನು. ಎಲ್ಲ ಚೆನ್ನಾಗಿದ್ದಾರೆ ಅಮ್ಮ, ನಾನು ಪುಣ್ಯ ಮಾಡಿದ್ದೆ ಈ ಮನೆ ಸೇರೋಕೆ. ನೀನೇನೋ ಪುಣ್ಯ ಮಾಡಿ ಆ ಮನೆ ಸೇರಿದೆ, ನೀನು ಕೆಲಸಕ್ಕೆ ಹೋಗ್ತಾ ಇದ್ದಿದ್ರೆ ನಮಗೊಂಚೂರಾದರೂ ಸಹಾಯ ಆಗ್ತಿತ್ತು. ಈ ಮನೆ ಸಾಲ ಹೆಂಗೆ ತೀರಿಸೋದು, ನಿನ್ನ ತಂಗಿ ಮದುವೆ ಹೆಂಗೆ ಮಾಡೋದು, ಅದೇ ದೊಡ್ಡ ಚಿಂತೆ ಆಗ್ಬಿಟ್ಟಿದೆ ನಿಟ್ಟುಸಿರು ಬಿಟ್ಟರು ಪಂಕಜ. ಯೋಚನೆ ಮಾಡಬೇಡಮ್ಮ, ನಾನು ಕೆಲಸಕ್ಕೆ ಹೋಗದೇ ಇದ್ರೇನಾಯಿತು, ನನಗೆ ಇಲ್ಲಿ ಯಾವುದಕ್ಕೂ ಹಿಡ್ತಾ ಮಾಡಿಲ್ಲ. ನಿಮ್ಮ ಕಷ್ಟಕ್ಕೆ ಸುಖಕ್ಕೆ ನಾವಿದ್ದೀವಿ. ಶ್ಯಾಮ್ಲನ್ನ ಎಷ್ಟು ಬೇಕಾದರೂ ಓದಿಸೋಣ ಅಂದಿದ್ದಾರೆ ನಿನ್ನ ಅಳಿಯ, ಅವಳ ಮದುವೆ ಚಿಂತೆ ಕೂಡ ನೀನು ಬಿಟ್ಟುಬಿಡು ಎಂದಳು. ಕೋಮಲ ಈಗ ಗಂಡನ ಮನೆಯಲ್ಲಿ ಪರಮಸುಖಿ. ಮಗಳ ಹಾಗೆ ಮಮತೆಯಿಂದ ಕಾಣುವ ಅತ್ತೆ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಗಂಡ, ಅವಳಿಷ್ಟದಂತೆ ಕೈಗೊಬ್ಬ ಕಾಲಿಗೊಬ್ಬ ಆಳು. ಒಟ್ಟಿನಲ್ಲಿ ಕೋಮಲಾಳಿಗೆ ಅವಳು ಬಯಸಿದ ಜೀವನ ದೊರಕಿತ್ತು. ಅತ್ತೆಯ ಜೊತೆ ಓಡಾಡುತ್ತಾ ಒಂದೊಂದಾಗಿ ಅವರ ವ್ಯವಹಾರಗಳನ್ನು ತಿಳಿದುಕೊಳ್ಳುತ್ತಾ ಮೆಚ್ಚಿನ ಸೊಸೆಯಾಗಿದ್ದಳು ಕೋಮಲ. ಸಿದ್ಧುವಿಗೆ ಆಗೀಗ ಅದಿತಿಯ ನೆನಪು ಕಾಡಿದರೂ ಅದನ್ನೊಂದು ಸಿಹಿಯ ಗಾಯವಾಗಿಸಿ ಹೃದಯದಲ್ಲಿ ಯಾರಿಗೂ ಕಾಣದಂತೆ ಬಚ್ಚಿಡುವಲ್ಲಿ ಯಶಸ್ವಿಯಾಗಿದ್ದ. ಏಕಾಂತದ ಮೌನ ಗರ್ಭದಲ್ಲಿ ಒಮ್ಮೊಮ್ಮೆ ಅದಿತಿಯ ನೆನಪು ಹಸಿರಾದರೂ ಅದೆಂದೂ ಕಿಚ್ಚಾಗಿ ತನ್ನ ಬಾಳಾಗಲಿ ಅದಿತಿಯ ಬಾಳಾಗಲಿ ಅದರಿಂದ ನ ನಲುಗದಂತೆ ಎಚ್ಚರ ವಹಿಸಿದ್ದ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಈ ಸಂಚಿಕೆಯಲ್ಲಿ ಬರೆದಿರುವಂತೆ ಯಾವುದೇ ಆಹಾರ ಪದ್ಧತಿಯನ್ನು ಹೀಗಳೆಯುವ ಉದ್ದೇಶವಿಲ್ಲ. ಕತೆ ಓಟಕ್ಕೆ ಅನುಕೂಲವಾಗುವಂತೆ ಸಂಭಾಷಣೆ ಬರೆದಿದ್ದೇನೆ ಅಷ್ಟೇ. ಇದರಿಂದ ಯಾರದೇ ಮನಸ್ಸಿಗೆ ನೋವಾಗಿದ್ದರೂ ಕ್ಷಮೆ ಇರಲಿ. ಕಥೆ ನಿಮಗೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.